ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ಬಿಟ್ಟಿದ್ದಾರೆ. ಇಲ್ಲಿ ಒಂದು ಮತ್ತು ಎರಡನ್ನ ಯಾವ ರೀತಿ ಬಿಡಿಸಿದ್ದೀವಿ, ಅದೇ ತೆರನಾಗಿ ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸಬೇಕು. ಈ ಪ್ರಶ್ನೆ ಪತ್ರಿಕೆ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನು ಹೊಂದಿದೆ. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸ್ರಿ. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಗಳನ್ನು ಪೂರ್ಣಾಂಕಗಳನ್ನು ಸೂಚಿಸುತ್ತೆ ಅಂತ ಕೊಟ್ಟರು. ಪ್ರಶ್ನೆಯನ್ನು ಓದಿಕೊಳ್ಳ ಹದಿನೈದು ನಿಮಿಷಗಳ ಕಾಲಾವಕಾಶ ಇರದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರದ ಮೇಲ್ಭಾಗದಲ್ಲಿ ನೀಡಲಾಗಿದೆ. ಎಲ್ಲ ಸೂಚನೆಗಳನ್ನು ನೋಡಿಕೊಂಡು ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಒಂದು, ಒಂದು ಅಂಕದ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ.
Multiple choice question.
ಮೊದಲನೇ ಪ್ರಶ್ನೆ, ತೊಂಬತ್ತರ ವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತಿದೆ. ಸೊ ಇಲ್ಲಿ ನಾವೇನು ಮಾಡಬೇಕು ಅಂತಂದ್ರೆ ತೊಂಬತ್ತನ್ನು ಅಪವರ್ತನ ಮಾಡ್ರಿ. ಸೊನ್ನೆ ಇರೋದ್ರಿಂದ ಎರಡರಿಂದ ಹೋಗ್ತದೆ ವಿಭಾಜ್ಯ ಸಂಖ್ಯೆ. ಎರಡು ನಾಲ್ಕಲ್ಲಿ ಎಂಟು, ಒಂದು ಆಯಿತು, ಹತ್ತು ಹತ್ತು, ಎರಡೈಲಿ ಹತ್ತು, ಎರಡರಿಂದ ಹೋಗಲ್ಲ. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಮೂರು, ಮೂರ ಒಂದ್ಲೆ ಒಂದು ಹದಿನೈದು, ಹತ್ತು, ಮೂರೈಲೆ ಹದಿನೈದು. ಸೊ ಮತ್ತೆ ಮೂರಲೆ ಮೂರೈಲೆ ಹದಿನೈದು, ಐದರಲೆ ಐದ ಒಂದ್ಲೆ. ಸೊ ಇಲ್ಲಿ ಬರ್ತಕ್ಕಂಥದ್ದು ಎರಡು ಮೂರು ಮೂರು ಐದು. ಇರ್ತಕ್ಕಂಥ ಉತ್ತರ ಯಾವ್ದು ಅಂದರೆ C. C is the right answer. So ಈಗ ಎರಡನೇ ಪ್ರಶ್ನೆ ಹೋಗೋಣ. A one x plus b two y plus c one equal zero ಮತ್ತು a two x plus b two y plus c two equal zero ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಆಗ ಏನಾಗುತ್ತೆ ಅಂತ ಹೇಳ್ಯಾರ. ಇಲ್ಲಿ ನಮಗೆ ಮೂರು ಕಂಡೀಷನ್ಗಳು ಗೊತ್ತದಾವ. ಸೊ ಈ ನಾಲ್ಕನೇ ಕಂಡೀಷನ್ ಅಂತೂ ನಮ್ಮಲ್ಲಿ ಇಲ್ಲ. ಸೊ ಹಾಗಾಗಿ ಇದು ಇಲ್ಲ, ಇದು ತಪ್ಪು. ಇನ್ನು a one by a two is not equal to b one by b two ಆಗಿದ್ರೆ ಇವೇನಾಗ್ತಾವ? ಛೇದಿಸುವ ರೇಖೆಗಳು ಆಗ್ತಾವೆ. ಇನ್ನು ಮೂರು ಸಮಾಂತರವಾಗಿದ್ದರೆ ಅವು ಏನಾಗ್ತಾವ? ಐಕ್ಯಗೊಳ್ಳುವ ರೇಖೆಗಳು ಆಗ್ತವೆ. ಈ ಕೇಳಿದ ಸಮಾಂತರ ರೇಖೆಗಳು. ಹಾಗಾಗಿ a one by a two equal to b one by b two not equal to c one by c two. ಇದು ಸರಿಯಾದ ಉತ್ತರ. ಇದು ಬಿ. ಸಮಾಂತರ ರೇಖೆಗಳಾದಾಗ a one by a two equal to b one by b two not equal to c one by c two ಅಂತೇಳಿ ನಾವು ಹೇಳ್ಬೋದು.
ಮೂರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು minus three zero minus one minus five zero minus six two zero ನಿರ್ದೇಶಾಂಕಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಯಾವುವು ಅಂತಾಗುತ್ತೆ. ಸೊ ಇಲ್ಲಿ ನಾವು ಎಕ್ಸ್ ಮತ್ತು ವಾಯ್ ಅಕ್ಷವನ್ನು ಹಾಕ್ಕೊಂಡಾಗ ಮೈನಸ್ ತ್ರೀ ಅಂದ್ರೆ ಈ ಕಡೆ ಬರ್ತದೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಟೂ ಅಂದರೆ ಪ್ಲಸ್ನಲ್ಲಿ ಬರುತ್ತೆ. ಸೊ ವರ್ಗ ಬಹುಪದ ಈ ರೀತಿ ಬರೋದ್ರಿಂದ ಇರ್ತಕ್ಕಂಥ ಆನ್ಸರ್ ಯಾವುದಾಗುತ್ತೆ ರೀ? ಮೈನಸ್ ತ್ರೀ ಮತ್ತು ಟೂ. ಸರಿಯಾದ ಉತ್ತರ ಡಿ ಅಂತ ಹೇಳಿ ನಾವು ಹೇಳ್ಬೋದು. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ A N equal to N minus one ಆದಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿರಿ ಅಂದ್ರೆ, ಸಾಮಾನ್ಯ ವ್ಯತ್ಯಾಸ ಮಾಡ್ಬೇಕಂದ್ರೆ ನಮ್ಗೆ ಒಂದನೇ ಪದ ಗೊತ್ತಿರ್ಬೇಕು, ಎರಡನೇ ಪದ ಗೊತ್ತಿರ್ಬೇಕು, ಮೂರನೇ ಪದ ಗೊತ್ತಿರ್ಬೇಕು. ಅಂದ್ರೆ ಮುಂದಿನ ಪದದಲ್ಲಿ ಹಿಂದಿನ ಪದಗಳ ಸಾಮಾನ್ಯ ವ್ಯತ್ಯಾಸ ಬರ್ತದೆ. ಸೊ ಹಾಗಾದ್ರೆ ಫಸ್ಟ್ ಏನು ಮಾಡೋಣ, ಎ ಒನ್ ಇದರೊಳಗೆ ಎ ಒನ್ ಕಟ್ರೆ ಎನ್ ಇದ್ದಲ್ಲಿ ಒನ್ ತುಂಬಿದ್ರೆ two into one two minus one equal to one. ಇನ್ನು ಎ ಟು ಎನ್ ಇದ್ದಲ್ಲಿ ಎರಡು ತುಂಬ್ರಿ, ಎರಡು ಎರಡೇ ನಾಲ್ಕು ಮೈನಸ್ ಒಂದು ಮೂರಾಗುತ್ತೆ. ಎ ಒನ್ ಒಂದು ಎ ಟು ಮೂರಾಗಿರೋದ್ರಿಂದ ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ ರೀ? A two minus A one ಕಳೀರಿ, ಮೂರೊಳಗೆ ಒಂದು ಹೋದ್ರೆ ಎರಡು. ಎರಡು ಉತ್ತರ ಯಾವುದಿದೆ ಅಲ್ಲಿ? ಎ. ಹಂಗಾರೆ ಸರಿಯಾದ ಉತ್ತರ ಯಾವುದು? ಎ ಸರಿಯಾದ ಉತ್ತರ ಅಂತ ಹೇಳಿ ನಾವು ಹೇಳ್ಬೋದು. ಓಕೆ, ಇನ್ನು ಮುಂದಿನ ಪ್ರಶ್ನೆ, ಮೈನಸ್ ನಾಲ್ಕು ಎರಡು ಮೈನಸ್ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು. ಸೊ ಹಂಗಾರೆ ಏನಾಗುತ್ತೆ ರೀ, ಇದು ಒಂದನೇದು ಎಕ್ಸ್ ಒನ್ ಆಗುತ್ತೆ, ಎರಡನೇದು ವೈ ಒನ್ ಆಗುತ್ತೆ, ಇದು ಎಕ್ಸ್ ಟು ಆಗುತ್ತೆ, ಇದು ವೈ ಟು ಆಗುತ್ತೆ. ಮಧ್ಯ ಬಿಂದು ಕಂಡುಹಿಡಿ ಅಂದಾಗ ನಮ್ಮ ಸೂತ್ರ ಏನಿದೆ ಅಂತಂದ್ರೆ ಪಿ ಆಫ್ ಎಕ್ಸ್ ವೈ ಮಾಡಿ X one plus X two by two ಒಂದು, Y one plus Y two by two ಒಂದು ಕೂಡಿಸ್ರಿ. ಎಕ್ಸ್ ಒನ್ ಮೈನಸ್ ನಾಲ್ಕು, ಎಕ್ಸ್ ಟು ಮೈನಸ್ ಎರಡು ಬಾಗಲೆ ಎರಡು, ಇನ್ನು ವೈ ಒನ್ ಎರಡು, ವೈ ಟು ಆರು, ಇದನ್ನು ಕೂಡಿಸಿ ಡಿವೈಡ್ ಬೈ ಟು ಮಾಡೋಣ. ಎರಡು ಮೈನಸ್ ಇರೋದ್ರಿಂದ ಆನ್ಸರ್ ಏನಾಗುತ್ತೆ? ಮೈನಸ್ ಆರು ಬೈ ಎರಡು ಆಗುತ್ತೆ. ಇಲ್ಲಿ ಎರಡು ಪ್ಲಸ್ ಇರೋದ್ರಿಂದ ಎಂಟು ಬೈ ಎರಡು ಆಗುತ್ತೆ. ಕ್ಯಾನ್ಸಲ್ ಮಾಡಿರಿ, ಎರಡು ಒಂದೇ ಎರಡು ಮೂರಲೆ ಒಂದು ಮೈನಸ್ ಮೂರು ಬಂತು, ಎರಡು ಒಂದೇ ಎರಡು ನಾಲ್ಕಲೆ ಒಂದು ನಾಲ್ಕು ಬಂತು. ಉತ್ತರ ಏನು ಬರುತ್ತೆ? Minus three and four. Minus three and four ಎಲ್ಲಿದೆ? ಉತ್ತರ ಬಿದಲ್ಲಿದೆ. ಹಾಗಾಗಿ ಉತ್ತರ ಯಾವುದು? Minus three four is the right answer.
ನೆಕ್ಸ್ಟ್ ಟ್ಯಾನ್ ತೀಟಾ ಬೆಲೆಯನ್ನು ಕೊಟ್ಟರೆ tan theta one secant theta ಅಂತ ಕೇಳ್ಯಾರ. ಟ್ಯಾನ್ ತೀಟಾ ಒನ್ ಅಂದ್ರೆ ತೀಟಾ ಬೆಲೆ ಏನಾಗುತ್ತೆ ಇಲ್ಲಿ? ಫಾರ್ಟಿ ಫೈವ್ ಡಿಗ್ರಿ ಆಗುತ್ತೆ. ನೀವು ಟ್ಯಾನ್ ಬೆಲೆಯನ್ನು ಕಂಡುಹಿಡಿತಾ ಹೋಗ್ರಿ. Tan zero is zero, tan thirty is one by root two, tan forty five is one, tan sixty is root three, tan ninety is not defined. So ಹಂಗಾರೆ ಒನ್ ಎದಕ್ಕೆ ಬರುತ್ತೆ? ತೀಟಾಗೆ ಬರುತ್ತೆ. ಅದೇ ಥರ ಸೆಕೆಂಟ್ ಕೇಳ್ಯಾರ ಅಂದ್ರೆ ಸೆಕೆಂಟ್ ಫಾರ್ಟಿ ಫೈವನ್ನು ಕಂಡುಹಿಡಿಬೇಕು. ಸೆಕೆಂಟ್ ಫಾರ್ಟಿ ಫೈವ್ ಏನಾಗುತ್ತೆ? ಇದು ಕಾಸ್ ಫಾರ್ಟಿ ಫೈವ್ ವ್ಯಾಲ್ಯೂ ಆಗುತ್ತೆ. ಹಂಗಾರೆ ಕಾಸ್ ಫಾರ್ಟಿ ಫೈವ್ ಬೆಲೆ ನೋಡೋಣ. Cos zero zero, cos thirty is root three by two, cos forty five is one by root two ಆಗುತ್ತೆ. ಇದನ್ನು ವಿಲೋಮ ಮಾಡಿದ್ರೆ ಆನ್ಸರ್ ಏನು ಬರುತ್ತೆ? ರೂಟ್ ಟು ಬರುತ್ತೆ. ಹಂಗಾರೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ಇಲ್ಲಿ? Root two is the right answer. Next ಪ್ರಶ್ನೆ ಏಳು ಏನು ಕೊಟ್ಟರು? ಒಂದು ಆಟಿಕೆಯನ್ನು ಅರ್ಧ ಗೋಳದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿ ತೋರಿಸಲಾಗಿದೆ. ಆಟಿಕೆ ಘನಫಲ ಕಂಡುಹಿಡಿಯಬೇಕು. ಸೊ ಇದು ಶಂಕು ಇದೆ, ಇದು ಅರ್ಧ ಗೋಳ ಇದೆ, ಅದರ ಘನಫಲ. ಹಂಗಾರೆ ಶಂಕುನ ಘನಫಲ ಪ್ಲಸ್ ಆಟಿಕೆ ಘನಫಲ. ಶಂಕುನ ಘನಫಲ ಏನು? ಪೈ ಆರ್ ಸ್ಕ್ವೇರ್ ಎಚ್ ಸೂತ್ರ. ಅರ್ಧ ಗೋಳದ ಘನಫಲ ಏನು? ಸೂತ್ರ two by three pi r cube. ಇವೆರಡು ಇರ್ತಕ್ಕಂಥ ಸೂತ್ರ ಯಾವುದೈತಿ? ಸಿ ಇದೆ. So answer one by three pi r square h plus two by three ಅಂಥೇಳಿ ನಾವು ತಗೋಬೇಕು. ಸೊ ಇದು ಆಗಲೇ ಪೈ ಆರ್ ಸ್ಕ್ವೇರ್ ಸಿಲಿಂಡರ್ ಆಗುತ್ತೆ, one by three pi r square ಇದು ಶಂಕುವಿನ ಉತ್ತರ ಆಗುತ್ತೆ. ಸೊ ಉತ್ತರ ಯಾವ್ದು ರೀ? One by three pi r square h plus two by three pi r square is the right answer. ಇನ್ನು ಎಂಟನೇ ಪ್ರಶ್ನೆ ಏನಂತಿದೆ? ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ ಜೀರೋ ಪಾಯಿಂಟ್ ಇಪ್ಪತ್ತೈದು ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಅಂತ ಕೇಳ್ಯಾರ. ಎರಡು ಪೂರ್ವ ಘಟನೆಗಳಾಗಿರೋದ್ರಿಂದ ಸೋಲೋದು ಕೊಟ್ಟರೆ ಗೆಲ್ಲೋದು ಕೊಡಲಿ, ಏನೇ ಮಾಡಲಿ ಅದನ್ನು ಎದುರಾಗ ಕಳಿಬೇಕು, ನಾವು ಒಂದರಲ್ಲಿ ಕಳಿಬೇಕು. ಸೊ ಒನ್ ಪಾಯಿಂಟ್ ಜೀರೋ ಜೀರೋದೊಳಗೆ ಜೀರೋ ಪಾಯಿಂಟ್ ಟೂ ಫೈವ್ ಅನ್ನು ಏನು ಮಾಡಬೇಕು? ಕಳಿಬೇಕು. ಇವೆರಡನ್ನು ಕೂಡಿಸಿದ್ರೆ ಒಂದಕ್ಕೆ ಸಮ ಆಗಿರುತ್ತೆ. ಸೊ ಹಾಗಾಗಿ ಕಳೆದ್ರೆ ಎಷ್ಟು ಬರುತ್ತೆ ರೀ? Zero point seven five. ಸೋಲೋದು zero point two five ಅದ್ರ ಗೆಲ್ಲೋದು zero point seven five. Zero point seven five ಇದೆ. ಉತ್ತರ B. B is the right answer. So ಇಲ್ಲಿಗೆ ಆಪ್ಷನ್ಗಳು ಎಲ್ಲವೂ ಮುಗಿತಾವು. ಪ್ರಶ್ನೆ ಎರಡಕ್ಕೆ ಬರೋಣ. ಇವು ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ನಾವೀಗ ನೋಡೋಣ. ಸೊ ಒಂಬತ್ತನೇ ಪ್ರಶ್ನೆ, ಏಳು ಮತ್ತು ಹನ್ನೆರಡರ ಮಸ ಬರೆಯಿರಿ. ಮಸ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತ, ಎರಡರಲ್ಲಿ ಬರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಸಂಖ್ಯೆಯನ್ನು ಬರಿಬೇಕು. ಏಳು ಅವಿಭಾಜ್ಯ ಸಂಖ್ಯೆನೇ ಆಗಿರೋದ್ರಿಂದ ಸೊ ಇಲ್ಲಿ ಸುಲಭವಾಗಿ ನಾವು ಬರಿಬೋದು ಏಳು ಮತ್ತು ಹನ್ನೆರಡರ ಮಸ ಎಷ್ಟು? ಒಂದು. ಇಲ್ಲ ಅಂದರೆ ಏನಾಗುತ್ತೆ? ಪ್ರತಿಯೊಂದರ ಅಪವರ್ತನ ಬರ್ಕೊಂತ ಹೋಗಿ ನಾವು ಕಂಡುಹಿಡಿಬೇಕಾಗ್ತಿತ್ತು. ಓಕೆ, ನೆಕ್ಸ್ಟ್ ಬರೋಣ ಹತ್ತನೇ ಪ್ರಶ್ನೆಗೆ. ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರಗಳು ವರ್ಗ ಬಹುಪದೋಕ್ತಿ ಅಂತ ಕೇಳ್ಯಾರ. ವರ್ಗ ಬಹುಪದೋಕ್ತಿಯ ಸಾಮಾನ್ಯ ಆಲ್ರೆಡಿ ಗೊತ್ತಿದೆ, A x square plus b x plus c. ಇಷ್ಟು ಮಾತ್ರ ಬರೀಬೇಕು. ಇದು ವರ್ಗ ಬಹುಪದೋಕ್ತಿ ಸೂತ್ರ. ಅದನ್ನೇ ನಾವೇನಾದರೂ ಈಕ್ವಲ್ ಟು ಝೀರೋ ಅಂತ ಬರೆದಿದ್ದಾತಂದ್ರೆ ಇದೇನಾಗುತ್ತೆ? ವರ್ಗ ಸಮೀಕರಣ ಆಗುತ್ತೆ. ಸೊ ಹಾಗಾದ್ರೆ ಈಗ ನಮ್ಗೆ ಸರಿಗಿರ್ತಕ್ಕಂಥ ಉತ್ತರ ಯಾವುದು? ವರ್ಗ ಬಹುಪದೋಕ್ತಿ ಅಂದ್ರೆ A x square plus b x plus c. ಇದು ವರ್ಗ ಬಹುಪದೋಕ್ತಿಯ ಸಾಮಾನ್ಯ ಸೂತ್ರ ಆಗಿದೆ. ನೆಕ್ಸ್ಟ್, ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ವೃತ್ತ ಚತುರ್ಥಕ ಅಂದ್ರೆ ಇದು ವೃತ್ತ, ಇದು ನಾಲ್ಕು ಭಾಗ ಮಾಡ್ಯಾರ. ವೃತ್ತದ ವಿಸ್ತೀರ್ಣ ಏನ್ರಿ? Pi R square. ಇದು ನಾಲ್ಕು ಭಾಗ ಮಾಡಿದ್ರೆ ಡಿವೈಡ್ ಬೈ ಫೋರ್. ಸೊ ಹಂಗಾರೆ ಏನು ಬರಿಬೋದು ನಾವು? One by four pi r square ಅಂತನಾದ್ರೂ ಬರ್ರಿ, ಅಥವಾ ಪೈ ಆರ್ ಸ್ಕ್ವೇರ್ ಫೋರ್ ಅಂತನಾದ್ರೂ ಬರ್ರಿ. ವೃತ್ತ ಚತುರ್ಥಕದ ವಿಸ್ತೀರ್ಣ ಏನಾಗುತ್ತೆ? One by four pi r square ಅಥವಾ pi r square by four ಆಗುತ್ತೆ. ನನ್ನ ನೆಕ್ಸ್ಟ್, ತ್ರಿಜ್ಯ ಆರ್ ಎತ್ತರ ಎಚ್ ಆಗಿರುವ ಸಿಲಿಂಡರ್ನ ಘನಫಲ. ಡೈರೆಕ್ಟ್ ಸೂತ್ರ ಕೊಟ್ಟರೆ ಸಿಲಿಂಡರ್ ಘನಫಲ ಸೂತ್ರ ಏನ್ರಿ? ಪೈ ಆರ್ ಸ್ಕ್ವೇರ್ ಎಚ್. ಏನಿದು ಸಿಲಿಂಡರ್ದ ಘನಫಲದ ಸೂತ್ರ. One by three pi r square ಸಿಲಿಂಡರ್ದ ಘನಫಲ, ಸಾರಿ ಶಂಕುನ ಘನಫಲ ಆಗುತ್ತೆ. ಇಲ್ಲಿ ಕೊಟ್ಟಿರೋದು ಸಿಲಿಂಡರ್, ಹಾಗಾಗಿ ಸೂತ್ರ ಏನ್ರಿ? Pi R square H. ಇನ್ನು ಹದಿಮೂರನೇ ಪ್ರಶ್ನೆ ಬರ್ರಿ. ಅವರ ಕೊಟ್ಟರ ಮಧ್ಯಾಂಕ ಕೊಟ್ಟು L plus N by two minus C F divide by F into H. ಇಲ್ಲಿ ಎಲ್ ಏನನ್ನ ಪ್ರತಿನಿಧಿಸುತ್ತೆ? ಎಲ್ ಅಂದ್ರೆ ಏನು ಅಂತ ಹೇಳ್ಯಾರ. ಹಂಗಾರೆ ಎಲ್ ಅಂದ್ರೆ ಏನು ಕೊಡ್ತೀವಿ ನಾವು? ವರ್ಗಾಂತರದ ಕೆಳಮಿತಿ. ಎಲ್ ಅನ್ನೋದು ವರ್ಗಾಂತರದ ಕೆಳಮಿತಿಯನ್ನು ಸೂಚಿಸುತ್ತೆ ಅಂತಂದ್ರೆ ಅದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಹೋಗೋಣ. ಎ ಬಿ ಸಿ ತ್ರಿಭುಜದಲ್ಲಿ ಡಿ ಇ ಸಮಾಂತರ B C, A D one point five, B D three centimetre, A equal one centimetre, E C ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಥೇಲ್ಸ್ ಪ್ರಮೇಯದಲ್ಲಿರೋದ್ರಿಂದ ನಾವೇನು ಮಾಡೋಣ? ಥೇಲ್ಸ್ ಪ್ರಮೇಯ ಪ್ರಕಾರ ಬರೋಣ. A D divided by B D. ಅಲ್ಲಿ ನೋಡಿ ಚಿತ್ರನ, ಇದು ಡಿವೈಡ್ ಬೈ ಇದು, ಆಮೇಲೆ A E by E C, A E by E C. ಬೆಲೆಗಳನ್ನು ತುಂಬೋಣ. A D one point five ಇದೆ, ಬಿ ಡಿ ತ್ರೀ ಸೆಂಟಿಮೀಟರ್ ಇದೆ, ಇನ್ನು ಎ ಇ ಒಂದಿದೆ, ಇ ಸಿ ಎಸ್ ಟು ಅಂತೇಳಿ ನಾವು ಕಂಡುಹಿಡ್ಬೇಕು. ಓರೆ ಗುಣಾಕಾರ ಮಾಡಿದ್ರೆ E C equal to three divide by one point five ಆಗುತ್ತೆ. ಪಾಯಿಂಟನ್ನು ಬಿಟ್ಟರೆ ಮೇಲೆ ಮೂವತ್ತಾಗುತ್ತೆ, ಕೆಳಗೆ ಹದಿನೈದು ಆಗುತ್ತೆ. ಹದಿನೈದು ಒಂದಲೇ ಹದಿನೈದು ಎರಡೇ ಮೂವತ್ತು. ಹಂಗಾರೆ ಇ ಸಿ ಕೊಡಿದ್ರೆ ಏನು ರೀ? ಎರಡು. ಆನ್ಸರ್ ಏನು ಬರೀಬೇಕು ಹಂಗಾರೆ ಇಲ್ಲಿ? E C equal to two centimetre ಅಂತ ಬರೆದ್ರೆ ಆನ್ಸರು ಸರಿ ಇದೆ ಅಂತ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಹೋಗೋಣ.
ಚಿತ್ರದಲ್ಲಿ ಓ ಕೇಂದ್ರಗಳು ವೃತ್ತದಲ್ಲಿ ಎ ಬಿ ಯು ಪಿ ಬಿಂದುವಿನ ಸ್ಪರ್ಶಕವಾಗಿದೆ. ಕೋನ್ ಬಿ ಪಿ ಕ್ಯೂ ಐವತ್ತು ಡಿಗ್ರಿ ಆದರೆ ಪಿ ಒ ಕ್ಯೂದ ಬೆಲೆಯನ್ನು ಕೇಳ್ಯಾರ. ಇಲ್ಲಿ ವೃತ್ತ, ಸ್ಪರ್ಶಕ ಮತ್ತು ತ್ರಿಜ್ಯಗಳ ಆಧಾರದ ಮೇಲೆ ನಾವು ಮಾಡಬೇಕು. ಎ ಬಿ ಸ್ಪರ್ಶಕ ಆಗಿದೆ, ಒ ಪಿ ತ್ರಿಜ್ಯ ಆಗಿದೆ. ಸೊ ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಪಿ ಒ ಪಿ ಬಿ ಇದು ತೊಂಬತ್ತು ಡಿಗ್ರಿ ಆಗುತ್ತೆ. ಒ ಪಿ ಬಿ ತೊಂಬತ್ತು ಡಿಗ್ರಿ ಅಂತ ಅಂದ್ಕೊಂಡ್ರೆ ಇಲ್ಲಿ ಆಲ್ರೆಡಿ ಐವತ್ತು ಕೊಟ್ಟರೆ ಅಂದ್ರೆ ಇಲ್ಲಿ ಎಷ್ಟು ಉಳಿತು? ನಲವತ್ತು ಡಿಗ್ರಿ ಆಯ್ತು. ಇನ್ನು ಒ ಪಿ ಮತ್ತು ಒ ಕ್ಯೂ ಒಂದೇ ವೃತ್ತ ತ್ರಿಜ್ಯಗಳು, ಇವೆರಡು ಸಮ ಇರ್ತಾವೆ. ಇಲ್ಲಿ ನಲವತ್ತಿದ್ರೆ ಇಲ್ಲಿ ನಲವತ್ತಿರುತ್ತೆ. ಇದು ನಲವತ್ತು, ಇದು ನಲವತ್ತು, ಇದು ಟೋಟಲ್ ಒಂದು ತ್ರಿಭುಜ ಆಗಿದೆ. ಸೊ ಈ ರೀತಿ ಇದೆ. ಒ ಪಿ ಬಿ ಇಲ್ಲಿ ನಲವತ್ತು, ಇಲ್ಲಿ ನಲವತ್ತು. ತ್ರಿಭುಜದ ಮೂರು ಕೋನಗಳು ಮತ್ತು ನೂರ ಎಂಬತ್ತಾಗಿರೋದು ನಲವತ್ತು ಮತ್ತು ಎಂಬತ್ತಿರೋದು ಎಷ್ಟು ಬರುತ್ತೆ ರೀ? ನೂರು ಡಿಗ್ರಿ ಬರುತ್ತೆ. ಹಂಗಾರೆ ಸರಿ ಉತ್ತರ ಎಷ್ಟು ರೀ? ನೂರು ಡಿಗ್ರಿ ಅಂತ ಬರೆದ್ರೆ ಉತ್ತರ ಸರಿ. ಇನ್ನು ನೆಕ್ಸ್ಟ್ ಹದಿನಾರು ಪ್ರಶ್ನೆ, ವರ್ಗಾಂತರ ಹತ್ತರಿಂದ ಇಪ್ಪತ್ತೈದರವರೆಗೆ ಮಧ್ಯಬಿಂದು ಕಂಡುಹಿಡಿರಿ. ಮಧ್ಯಬಿಂದುವನ್ನು ಕಂಡುಹಿಡಿಯೋದು ಸರಿ. ಕೊಟ್ಟಿರ್ತಕ್ಕಂಥ ವರ್ಗಾಂತರವನ್ನು ಏನು ಮಾಡಬೇಕು ನಾವು ಅಂತಂದರೆ ಅವೆರಡನ್ನ ಕೂಡಿಸಿ ಎರಡರಿಂದ ಭಾಗಿಸ್ಬೇಕು. ಹತ್ತು ಪ್ಲಸ್ ಇಪ್ಪತ್ತೈದು ಡಿವೈಡ್ ಬೈ ಎರಡು ಕೂಡಿಸಿ ಹತ್ತು ಇಪ್ಪತ್ತೈದರ ಮೂವತ್ತೈದು ಬೈ ಎರಡು, ಮೂವತ್ತೈದರದ್ದು ಎಷ್ಟಾಗುತ್ತೆ ರೀ? ಹದಿನೇಳು ಪಾಯಿಂಟ್ ಐದು. ಅಂದ್ರೆ ಇಲ್ಲಿ ಉತ್ತರ ಏನಾಗುತ್ತೆ? ಹತ್ತು ಮತ್ತು ಇಪ್ಪತ್ತೈದರ ಮಧ್ಯಬಿಂದು ಹದಿನೇಳು ಪಾಯಿಂಟ್ ಐದು ಅಂತ ಬರೆದ್ಬಿಟ್ರೆ ಇದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆಗಳನ್ನು ನಂತರ.